ಇನ್ನು ದೇಶಾದ್ಯಂತ ಗಣೇಶೋತ್ಸವ ಸಂಭ್ರಮ, ರಾಜ್ಯದಲ್ಲೂ ಕೂಡ ಕಳೆಗಟ್ಟಿದಂಥ ಗಣಪನ ಹಬ್ಬ. ಬೆಂಗಳೂರು ಜಿಲ್ಲೆಗಳಲ್ಲಿ ಏಕದಂತನ ಪೂಜೆ ಆಗ್ತಿದೆ. ಬೆಂಗಳೂರು ಸೇರಿದ ಹಾಗೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ. ಇನ್ನು ಭಾರತದಾದ್ಯಂತ ಬಹಳ ವಿಜೃಂಭಣೆಯಿಂದ ಆಚರಿಸಲ್ಪಡುವಂಥ ಒಂದು ಹಬ್ಬ. ಗಣೇಶ ಮೂರ್ತಿಗಳನ್ನು ಕೊಂಡೊಯ್ತಿರುವಂತಹ ಜನ, ಹಾಗೆ ಮಾರ್ಕೆಟ್ನಲ್ಲಿ ಹೂವು ಹಣ್ಣು ಖರೀದಿ ಭರಾಟೆ ಜೋರಾಗಿದೆ. ಇನ್ನು ಮುಂಬೈನಲ್ಲೂ ಕೂಡ ಲಾಲ್ ಬಾಗ್ಚಾ ರಾಜ ಗಣಪತಿಗೆ ಪೂಜೆಯನ್ನು ಸಲ್ಲಿಸ್ತಿರುವಂಥದ್ದು ಭಕ್ತರು. ಬೃಹತ್ ಗಣಪತಿ ಮೂರ್ತಿ ಮುಂಬೈನ ಸಿದ್ಧಿವಿನಾಯಕ ಮಂದಿರದಲ್ಲೂ ಕೂಡ ಪೂಜೆ ಸಲ್ಲಿಸಲಾಗ್ತಾ ಇದೆ. ಸೊ ಮುಂಬೈನ ಸಿದ್ಧಿವಿನಾಯಕ ಮಂದಿರ ಬಹಳ ಪ್ರಸಿದ್ಧವಾದಂಥದ್ದು. ಸೊ ಅಲ್ಲಿ ಇವತ್ತು ವಿಶೇಷ ಪೂಜೆ. ಹಾಗೆ ಇಡೀ ದೇಶದಲ್ಲೇ ಮುಂಬೈನಲ್ಲಿ ಅತಿ ದೊಡ್ಡ ಪ್ರತಿಮೆಗಳನ್ನೆಲ್ಲ ಅಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ದಾಖಲೆ ಸಂಖ್ಯೆಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಲಾಗುತ್ತೆ. ಸೊ ಮುಂಬೈನ ಸಿದ್ಧಿವಿನಾಯಕ ಮಂದಿರದಲ್ಲೂ ಕೂಡ ನೀವೀಗ ನೋಡ್ತಾ ಇದ್ರ ದೃಶ್ಯಗಳನ್ನು. ಸೊ ದೇಶಾದ್ಯಂತ ಗಣೇಶೋತ್ಸವ ಸಂಭ್ರಮ ಮನೆ ಮಾಡಿದೆ.
US ಅಲ್ಲಿ ನನಗೆ ದೇವರು ಹಬ್ಬ ಮಾಡೋಕ್ಕಾಗ್ತಿಲ್ಲ ಅಂತ ತುಂಬ ಬೇಸರ ಆಗ್ತಿದೆ. ಆದರೆ ತುಂಬ ಖುಷಿಯಿಂದ ನಾನು ದೊಡ್ಡ ಗಣಪತಿ ದೇವಸ್ಥಾನ for the first time in my life ಅಂತ ಹೇಳ್ಬೋದು. ಯಾವಾಗಲೂ ನಾನು ದೇವ್ರನ್ನ ಪೂಜೆ ಮನೇಲಿ ಮಾಡ್ತಿದ್ದೆ, ಆದರೆ ಇವತ್ತು ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬಂದು ದರ್ಶನ ಪಡೆದಿದ್ದೀನಿ. ನಂಗೆ ತುಂಬ ಖುಷಿ ಆಗ್ತಿದೆ. ದೇವ್ರೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ, ನಂಗೆ ತುಂಬಾನೇ ವಿಶೇಷ. ನಾನು ತುಂಬ ಗಣಪತಿ ಭಕ್ತಳು, ತುಂಬಾನೇ ಯಾವಾಗಲೂ ಗಣಪತಿ, ನನಗೆ ಗಣಪತಿ ಇಲ್ಲ ಅಂದರೆ ನನ್ನ ಲೈಫಲ್ಲಿ ಏನೂ ಇಲ್ವೇ ಇಲ್ಲ. ಇನ್ಫ್ಯಾಕ್ಟ್ ನಾನು ಏನು ಮಾಡಿದ್ದೀನಿ ಅಂದರೆ ಗಣಪತಿನ ತೊಗೊಂಡಿದ್ದೀನಿ. ನಾನು 6th ಅನಂತ ಚತುರ್ದಶಿ ದಿನ ನಾನು US ಅಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ನನ್ನ ಗಣಪತಿ ಹಬ್ಬನ. ಸೊ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ಇವತ್ತಿಲ್ಲ ಅಂದರೆ 6th ತುಂಬ ಒಳ್ಳೆ ದಿನ ಇದೆ, ಎಲ್ಲರೂ ಗಣಪತಿ ಹಬ್ಬನ ಸೆಲೆಬ್ರೇಟ್ ಮಾಡ್ಬೋದು.